500 ವರ್ಷಗಳ ಇತಿಹಾಸ ಇರುವ ತುಮಕೂರು ಜಿಲ್ಲೆಯ ಪಾವಗಡ ತಾಲೂಕಿನ ನಾಗಲಮಡಿಕ ಹಂತ್ಯ ಸುಬ್ರಹ್ಮಣ್ಯನ ಜಾತ್ರೆ ಹಾಗೂ ಬ್ರಹ್ಮ ರಥೋತ್ಸವವು ಇಂದು ಅದ್ದೂರಿಯಾಗಿ ನಡೆಯಿತು. ಜಾತ್ರೆಗೆ ರಾಜ್ಯ ಹಾಗೂ ನೆರೆ ರಾಜ್ಯವಾದ Andhra ಸೇರಿದಂತೆ ಅನೇಕ ಕಡೆಯಿಂದ ಲಕ್ಷಾಂತರ ಭಕ್ತರು ಭಾಗವಹಿಸಿದ್ದರು. ಜಾತ್ರೆಯಲ್ಲಿ ನಾನಾ ಕಡೆಗಳಿಂದ ಬಂದಂತಹ ವ್ಯಾಪಾರಸ್ಥರು ನೂರಾರು ಅಂಗಡಿ ಮುಂಗಟ್ಟುಗಳನ್ನು ತೆರೆದು ವ್ಯಾಪಾರಗಳನ್ನು ಮಾಡುತ್ತಿದ್ದರು. ಅದೇ ರೀತಿ ಜಾತ್ರೆಯಲ್ಲಿ ಬಣ್ಣ ಬಣ್ಣದ ಪೀಪಿಗಳನ್ನು ಊದುತ್ತಾ ಕರ್ಕಶವಾದ ಶಬ್ದ ಮಾಡಿಕೊಂಡು ಹುಡುಗರು ಯುವಕರು ತಿರುಗುವುದು ಸಹ ಜೋರಾಗಿತ್ತು. ಈ ಶಬ್ದ ಸಹಿಸದ ಪೊಲೀಸರು ಪೀಪಿ ಮಾರುವವರ ಬಳಿ ಬಂದು ಪೀಪಿ ಮಾರಾಟ ಮಾಡದಂತೆ ಬೆದರಿಸಿ ಅವರ ಮೇಲೆ ಲಾಠಿಯನ್ನು ಬೀಸಿ ಹೊಡೆಯುತ್ತಾ ಪೀಪಿ ಮಾರಾಟ ಮಾಡುವವನನ್ನು ಜಾತ್ರೆಯಿಂದ ಹೊರಕಳಿಸುತ್ತಿದ್ದರು. ಆದರೆ ಇದೇ ಜಾತ್ರೆಯಲ್ಲಿ ಶಾಮಿಯಾನಗಳನ್ನು ಹಾಕಿಕೊಂಡು ಯಾರ ಅನುಮತಿಯೂ ಇಲ್ಲದೆ ರಾಜಾರೋಷವಾಗಿ ಬಣ್ಣದ ಗೂಡು ಎಂಬ ಜೂಜಾಟ ಆಡಿಸುತ್ತಿರುವವರು ಮಾತ್ರ ಪೊಲೀಸರಿಗೆ ಕಾಣುತ್ತಿರಲಿಲ್ಲ.
ನೋಡಿ, ಇಲ್ಲಿಂದ ನೋಡಿ.
ಸ್ವಾಮಿ ಪೊಲೀಸರೇ, ವರ್ಷದಲ್ಲಿ ಒಂದು ದಿನ ಖುಷಿಗಾಗಿ ಜಾತ್ರೆಯಲ್ಲಿ ಹುಡುಗರು ಮತ್ತು ಯುವಕರು 10-20 ರೂಪಾಯಿ ಕೊಟ್ಟು ಪೀಪಿ ಊದುತ್ತಾ ಜಾತ್ರೆ ಸುತ್ತ ಓಡಾಡುತ್ತಾರೆ. ಅದು ಜಾತ್ರೆಗೆ ಕಳೆ ಕಟ್ಟುತ್ತದೆ. ಆದರೆ ಇಲ್ಲಿ ಜೂಜಾಡಲು ಬರುವವರು ತಮ್ಮಲ್ಲಿರುವ ಹಣವನ್ನೆಲ್ಲ ಕಳೆದುಕೊಂಡು ಜಾತ್ರೆಯಲ್ಲಿ ಖುಷಿ ಅನುಭವಿಸದೆ ಹಣಕ್ಕಾಗಿ ಕ್ರೈಮ್ಗಳನ್ನು ಮಾಡಲು ಮುಂದಾಗಿರುವ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ ಸಾಕಷ್ಟಿವೆ. ಹೊಟ್ಟೆಪಾಡಿಗೆ 10-20 ರೂಪಾಯಿಗೆ ಪೀಪಿಗಳನ್ನು ಮಾರಾಟ ಮಾಡಿ ಜಾತ್ರೆಯಲ್ಲಿ ಖುಷಿ ನೀಡುವವರ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕಿಕೊಳ್ಳುವಂತೆ ಮಾಡುವ ನಿಮಗೆ ಅನಾಧಿಕೃತವಾಗಿ ಟೆಂಟುಗಳನ್ನು ಹಾಕಿ ಸಾವಿರಾರು ರೂಪಾಯಿ ದೋಚುತ್ತಿರುವವರು ಕಾಣುತ್ತಿಲ್ಲವೇ? ಅಥವಾ ಕಂಡರೂ ಕಾಣದಂತೆ ಕಣ್ಣಾಮುಚ್ಚಾಲೆ ಆಡುತ್ತಿರುವಿರಾ? ಇದರ ಹಿಂದಿರುವ ಉದ್ದೇಶವೇನು ಎಂದು ಪೊಲೀಸರೇ ಹೇಳಬೇಕಾಗಿದೆ.
ಯಾರು ಪರ್ಮಿಷನ್ ಕೊಟ್ಟಿರೋದು? ಹಾಂ, ಯಾರಪ್ಪ ಪರ್ಮಿಷನ್ ಕೊಟ್ಟಿದ್ದು ಆಡ್ಸೋದು? ಯಾರು ಪರ್ಮಿಷನ್ ಕೊಟ್ಟಿರೋದು ಇದು? ಹಾಂ, ಯಾರು ಕೊಟ್ಟಿಲ್ವಾ? ಯಾರು ಪರ್ಮಿಷನ್ ಕೊಟ್ಟಿದ್ದಪ್ಪ ಇದು? ಪರ್ಮಿಷನ್ ಯಾರು ಕೊಟ್ಟರು ಆಡ್ಸೋಕ್ಕೆ? ಏಯ್, ಪರ್ಮಿಷನ್ ಯಾರು ಕೊಟ್ಟಿದ್ದು?